ಐದನೇ ತಾರೀಕು ನಡೆದಂಥ ಕೋಲಾರ ಹಾಲು ಒಕ್ಕೂಟದ ಈಶಾನ್ಯ ಕ್ಷೇತ್ರದ ಕ್ಷೇತ್ರದಲ್ಲಿ ನನ್ನನ್ನು ಅತ್ಯಂತ ಹೆಚ್ಚಿನ ಮತಗಳಿಂದ ಇವತ್ತು ಆಶೀರ್ವದಿಸಿದ್ದಾರೆ ಈ ಗೆಲುವಿಗೆ ಕಾರಣರಾದಂಥ ಎಲ್ಲ ಈಶಾನ್ಯ ಕ್ಷೇತ್ರದ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷಗಳು ವಿಶೇಷವಾಗಿ ಈ ಗೆಲುವಿಗೆ ಸಹಕರಿಸಿದಂಥ ಮುಖಂಡರುಗಳು ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟಂಥ ಜಾತ್ಯತೀತ ಜನತಾ ದಳದ ರಾಜ್ಯಾಧ್ಯಕ್ಷರು ಆದಂತ ಕುಮಾರಣ್ಣವರು ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ವಿಜಯೇಂದ್ರ ಅವರು ಜಿಲ್ಲಾಧ್ಯಕ್ಷರಾದಂತಹ ವೆಂಕಟಿವಾರೆಡ್ಡಿ ಅವರು ಎಲ್ ಸಿ ಅವರಾದಂಥ ಗೋವಿಂದರಾಜಣ್ಣವರು ಸಂಸದರಾದಂತ ಮಲ್ಲೇಶ್ ಬಾಬು ಅವರು ಮತ್ತು ಸಿಎಂಆರ್ ಶ್ರೀನಾಥ್ ಅವರು ಎಲ್ಲ ಮುಖಂಡರುಗಳ ಆದಿಯಾಗಿ ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಹಾರ ಆರ್ ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಎಸ್ಟಿಯುಎಂಸಿ ಕ್ಯಾಂಪಸ್ ಟಮಕ ಕೋಲಾರ ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು ಪ್ರಕಾಶಣ್ಣ ಅವರು ವಿಶೇಷವಾಗಿ ಎಲ್ಲ ಮುಖಂಡರುಗಳ ಆದಿಯಾಗಿ ಅನೇಕ ಗೊಂದಲಗಳ ನಡುವೆ ನನಗೆ ಒಂದು ಅವಕಾಶವನ್ನ ಮಾಡಿಕೊಟ್ಟು ಎಲ್ಲ ಮುಖಂಡರುಗಳು ಬಹಳ ಒಗ್ಗಟ್ಟಾಗಿ ಕೆಲಸ ಮಾಡೋದರ ಪ್ರಯುಕ್ತ ಇವತ್ತು ಈ ಒಂದು ಜಯ ಸಿಕ್ಕಿದೆ ಇದು ನನ್ನ ಜಯ ಅಲ್ಲ ಇದು ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅವ್ರಿಗೆ ಸಲ್ಲಬೇಕು ಈ ಜಯ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ಜೊತೆಗೆ ಈ ಚುನಾವಣೆಯನ್ನು ಏನು ನನ್ನ ಮೇಲೆ ಸೋಲಿಸಲೇಬೇಕು ಅಂತೇಳಿ ಕೆಲವು ಶಾಸಕರುಗಳು ಕೋಲಾರ ಶಾಸಕರು ಇರ್ಬೋದು ವಿಧಾನ ಪರಿಷತ್ ಸದಸ್ಯರು ಇರ್ಬೋದು ಮಾಲೂರಿನ ಶಾಸಕರು ಇರ್ಬೋದು ಅವರು ಅವರೇ ಅಭ್ಯರ್ಥಿಗಳನ್ನು ರೀತಿಯಲ್ಲಿ ಅನೇಕ ಆಮಿಷಗಳನ್ನು ಒತ್ತಡಗಳನ್ನು ಮತದಾರರಿಗೆ ಮಾಡಿ ಇವ್ರನ್ನ ಸೋಲಿಸಲೇಬೇಕು ಚುನಾವಣೆಯಲ್ಲಿ ಅಂಥೇಳಿ ಅವರು ಹಲವಾರು ಪ್ರಯತ್ನಗಳನ್ನು ಮಾಡಿದ್ರು ಬಹುಶಃ ಮತದಾರರು ತೀರ್ಮಾನ ಮಾಡಿದ್ರು ನಾನು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳು ಮತ್ತು ನಮ್ಮ ಪಕ್ಷದ ಮುಖಂಡರು ಮಾಡಿದಂಥ ಸಂಘಟನೆ ಮತ್ತು ಅಧ್ಯಕ್ಷರುಗಳು ತೆಗೆದುಕೊಂಡಂಥ ನಿರ್ಮಾ ನಿರ್ಧಾರ ಇವತ್ತು ಈ ಒಂದು ಫಲಿತಾಂಶ ಸಿಕ್ಕಿದೆ ನಾನು ಈ ಸಂದರ್ಭದಲ್ಲಿ ಇಷ್ಟಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ನಾವು ಎಲ್ಲೂ ಕೂಡ ಯಾವುದೇ ಭ್ರಷ್ಟಾಚಾರದಲ್ಲಾಗಲಿ ಮತ್ತೊಂದಾಗಲಿ ನಾವು ಯಾವುದೋ ಅವ್ಯವಹಾರಗಳಲ್ಲಿಲ್ಲ ನಾವು ಒಕ್ಕೂಟದಲ್ಲಿ ಆಗ್ತಕ್ಕಂಥ ಹಲವಾರು ವಿಚಾರ ಪ್ರಶ್ನೆ ಮಾಡೋದೇ ಇವತ್ತು ಈ ಪಲ್ಯ ಈ ಒಂದು ಪರಿಸ್ಥಿತಿಗೆ ಚುನಾವಣೆ ನಡೀತಕ್ಕಂಥ ನಿರ್ಧಾರಕ್ಕೆ ಬಂದರು ಇವತ್ತು ನಿಮ್ಮ ದುರಾಡಳಿತ ಇವತ್ತು ಕೊನೆ ಆಗಲಿಕ್ಕೆ ಒಂದು ಸಂದರ್ಭ ಬಂದಿದೆ ದ ನೀವು ದಯಮಾಡಿದನ್ನೆಲ್ಲ ನಿಲ್ಲಿಸಿ ವೈಯಕ್ತಿಕವಾಗಿ ಮಾಡೋಕ್ಕೆ ಹೋಗಬೇಡಿ ಈಗ ಅಭಿವೃದ್ಧಿ ಕೆಲಸ ಮಾಡಿರ್ತಕ್ಕಂಥವರು ಅಥವಾ ಜನರ ಬಳಿ ಅವರ ಸಂಪರ್ಕ ಇರ್ತಕ್ಕಂಥವ್ರು ಸಂಘಟನೆ ಇರ್ತಕ್ಕಂಥವ್ರು ಜನ ಬಯಸ್ತಾರೆ ನೀವು ಬೇರೆ ಬೇರೆ ಆಮಿಷಗಳು ನೋಡ್ತಕ್ಕಂಥದ್ದು ಒತ್ತಡಗಳು ಮಾಡ್ತಕ್ಕಂಥದ್ದು ಎಲ್ಲ ಮಾಡ್ತಾ ಇರ್ತಕ್ಕಂಥ ಪರಿಸ್ಥಿತಿ ನೋಡಿದ್ರೆ ಮುಂದೆ ಇದರ ಫಲಿತಾಂಶ ನೀವು ಕೂಡ ಅನುಭವಿಸ್ತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಅವಕಾಶವನ್ನು ಕೊಟ್ಟಂತ ಎಲ್ರಿಗೂ ಈಶಾನ್ಯ ಕ್ಷೇತ್ರದ ಎಲ್ಲ ಮತದಾರಗಳು ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೇನೆ ನಮಸ್ಕಾರ